ಸತತವಾಗಿ ಸುರಿಯುತ್ತಿರುವ ಧಾರಾಕಾರ ಮಳೆಯ ಪರಿಣಾಮ ಕಾರವಾರ ತಾಲೂಕಿನ ಕೊಳಗಿಯಲ್ಲಿ ಅರಣ್ಯ ಇಲಾಖೆಗೆ ಸೇರಿದ ಗುಡ್ಡದಲ್ಲಿ ಮಣ್ಣು ನಿಧಾನವಾಗಿ ಕುಸಿತವಾಗುತ್ತಿದ್ದು, ಗುಡ್ಡದ ಜೇಡಿ ಮಣ್ಣು ನೀರಿನಲ್ಲಿ ಕರಗಿ ಸದಾಶಿವಗಡ ಬೆಳಗಾವಿ ಹೆದ್ದಾರಿ ಗುಂಟ ತುಂಬಿ ಹರಿಯುತ್ತಿದೆ. ಇದು ಅಪಾಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಕೊಳಗೆಯಲ್ಲಿ ಗುಡ್ಡದ ಮಣ್ಣು ಕುಸಿಯುತ್ತಿರೋದ್ರಿಂದ ಒಂದೆಡೆ ಗುಡ್ಡ ಕುಸಿತದ ಭೀತಿ ಉಂಟಾಗಿದ್ರೆ, ಇನ್ನೊಂದೆಡೆ ಜಾರುವ ಮಣ್ಣು ಸಹಿತ ನೀರು ತುಂಬಿದ ರಸ್ತೆಯಲ್ಲಿ ಸಂಚರಿಸುವಾಗ ವಾಹನ ಸವಾರರು ಬಿದ್ದು ಅಪಘಾತಕ್ಕೆ ಈಡಾಗುವ ಅಪಾಯ ನಿರ್ಮಾಣವಾಗಿದೆ. ಇದು ಮಾನವ ನಿರ್ಮಿತ ಅವಘಡವಾಗಿದ್ದು, ಎರಡ್ ಸಾವಿರದ ಹದಿನಾರರಲ್ಲಿ ಗುಡ್ಡದ ಕೆಳಭಾಗದಲ್ಲಿ ಖಾಸಗಿ ಜಮೀನಿನ ಮಣ್ಣನ್ನ ಅವೈಜ್ಞಾನಿಕ ರೀತಿಯಲ್ಲಿ ತೆರವುಗೊಳಿಸಿದ್ದೇ ಈ ಅವಘಡಕ್ಕೆ ಕಾರಣ ಎನ್ನಲಾಗಿದೆ. ಎರಡ್ ಸಾವಿರದ ಹದಿನಾರರಿಂದ ಪ್ರತಿ ವರ್ಷ ಮಳೆಗಾಲದಲ್ಲಿ ಈ ಪ್ರದೇಶದಲ್ಲಿ ಇದೇ ರೀತಿಯ ಸಮಸ್ಯೆ ಉಂಟಾಗ್ತಿದೆ. ಗುಡ್ಡದ ಸಮೀಪದಲ್ಲಿ ಮೂರು ಮನೆಗಳಿದ್ದು, ಗುಡ್ಡ ಕುಸಿತವಾದ್ರೆ ಅಪಾಯ ಆಗಬಾರದು ಎನ್ನುವ ದೃಷ್ಟಿಯಿಂದ ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ ದೂರದ ಮುದೇವಾಡದ ಶಾಲೆಯಲ್ಲಿ ಗಂಜಿ ಕೇಂದ್ರ ನಿರ್ಮಿಸಲಾಗಿದೆ. ಗಂಜಿ ಕೇಂದ್ರದ ಚಾವಿಯನ್ನು ಇಲ್ಲಿನ ಮೂರು ಮನೆಗಳ ಜನರಿಗೆ ನೀಡಲಾಗಿದೆ. ಅಪಾಯದ ಸ್ಥಿತಿ ನಿರ್ಮಾಣವಾದ್ರೆ ಗಂಜಿ ಕೇಂದ್ರಕ್ಕೆ ತೆರಳಲು ಸೂಚನೆ ನೀಡಲಾಗಿದೆ. ಇಲ್ಲಿ ಗುಡ್ಡ ಕುಸಿತದ ಭೀತಿ ನಿರ್ಮಾಣವಾಗಿರುವ ಹಿನ್ನೆಲೆಯಲ್ಲಿ ಉಪವಿಭಾಗಾಧಿಕಾರಿ ವಿದ್ಯಾಶ್ರೀ ಚಂದರಗಿ ನೇತೃತ್ವದಲ್ಲಿ ತಹಶೀಲ್ದಾರ್ ಎನ್ಎಫ್ ನೊರೊನಾ, ಪೊಲೀಸರು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ವಾಹನ ಸವಾರರು ಜೇಡಿ ಮಣ್ಣಿನ ನೀರು ರಸ್ತೆಯ ಮೇಲೆ ಹರಿಯುತ್ತಿರುವ ಕಾರಣಕ್ಕೆ ಬೀಳಬಾರದು ಎಂಬ ದೃಷ್ಟಿಯಿಂದ ಪೊಲೀಸರಿಗೆ ಸೂಚನೆ ನೀಡಿ ಬ್ಯಾರಿಕೇಡ್, ಬೀದಿ ದೀಪಗಳನ್ನು ಕೂಡ ಅಳವಡಿಸಲು ಸೂಚನೆ ನೀಡಿದ್ದಾರೆ. ಪರಿಶೀಲನೆಯ ನಂತರ ಕರಾವಳಿ ಮುಂಜಾವು ಜೊತೆ ಮಾತನಾಡಿದ ಉಪವಿಭಾಗಾಧಿಕಾರಿ ವಿದ್ಯಾಶ್ರೀ ಚಂದರಗಿ, ಇಲ್ಲಿ ಶಾಶ್ವತ ಹಾಗೂ ತಾತ್ಕಾಲಿಕ ಪರಿಹಾರ ಕಲ್ಪಿಸುವ ಅಗತ್ಯವಿದೆ. ಇಲ್ಲಿ ಮತ್ತೆ ಮಣ್ಣು ಕುಸಿತ ಆಗದಂತೆ ಶಾಶ್ವತ ಪರಿಹಾರ ಕಲ್ಪಿಸಲು ಲೋಕೋಪಯೋಗಿ ಇಲಾಖೆಯಿಂದ ತಡೆಗೋಡೆ ನಿರ್ಮಿಸಲಾಗುವುದು ಎಂದು ತಿಳಿಸಿದ್ದಾರೆ. ಗುಡ್ಡದ ಮಣ್ಣು ತೆಗೆದಿದ್ದು ಎರಡ್ ಸಾವಿರದ ಹದಿನಾರರಲ್ಲಿ, ಅಂದಿನಿಂದ ಈ ಸಮಸ್ಯೆ ಪ್ರತಿ ಮಳೆಗಾಲದಲ್ಲೂ ಕಂಡುಬರುತ್ತಿದೆ ಎಂದು ತಹಶೀಲ್ದಾರ್ ನರೋನಾ ಅವರು ತಿಳಿಸಿದ್ದಾರೆ.